chikkamagaluru ನಗರದ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಜೈ ಕನ್ನಡಾಂಬೆ ಬಳಗದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಲಘು ಉಪಹಾರ ಹಾಗೂ ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಗರಸಭೆ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದ ಅನುಮಧುಕರವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಜೈ ಕನ್ನಡಾಂಬೆ ಬಳಗದಿಂದ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಉಪಹಾರ ಹಾಗೂ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸುವ ಮೂಲಕ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಿರುವುದು ಸಂತೋಷದ ಸಂಗತಿ, ಇತರರಿಗೆ ಮಾದರಿ ಎಂದರು.
ನವೆಂಬರ್ 1 ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಈ ದಿನ ಶ್ರೀ ಕನ್ನಡಾಂಬ ಬಳಗದವರು ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ, ಇವರು ಈ ದಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರ ಮೂಲಕ ಅನ್ನ ಸಂತರ್ಪಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಬೇರೆಯವರಿಗೂ ಸಹ ಮಾದರಿಯಾಗಬೇಕು, ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಜೈ ಕನ್ನಡಾಂಬೆ ಬಳಗದ ವತಿಯಿಂದ ಇವತ್ತು ನಾವು ನಗರದ ಕೆಂಪನಹಳ್ಳಿಯಲ್ಲಿರುವಂತಹ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ 2025ನೇ ಸಾಲಿನ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಂದು ಅನ್ನದಾಸೋಹ ಮಾಡುವಂಥ ಕಾರ್ಯಕ್ರಮದ ಜೊತೆಗೆ ಒಂದು ಸಂಗೀತ ಕಾರ್ಯಕ್ರಮವನ್ನು ಮಾಡಿಕೊಂಡು ಇವತ್ತು ನಾವು ಎಲ್ಲರ ಒಂದು ಜಿಲ್ಲಾ ನಮ್ಮ ಒಂದು ಜೈ ಕನ್ನಡಾಂಬೆ ಬಳಗದ ಎಲ್ಲರ ಸಹಕಾರದೊಂದಿಗೆ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಇದಕ್ಕೆ ಸಹಕಾರವನ್ನು ನೀಡ್ಕೊಂಡು ಬರ್ತಾ ಇರುವಂತಹ ನಮ್ಮೆಲ್ಲ ಕನ್ನಡಾಂಬೆ ಬಳಗದ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಧನ್ಯವಾದವನ್ನು ತಿಳಿಸುವುದರ ಜೊತೆಗೆ, ಏನು ನಾವು ಕನ್ನಡ ನಾಡು ಮತ್ತು ನುಡಿಗೆ ಕನ್ನಡಾಂಬೆ ಬಳಗ ಯಾವತ್ತೂ ಕೂಡ ಕಟಿಬದ್ಧರಂತೆ ಹೋರಾಟದ ಹಾದಿಯನ್ನು ಹಿಡಿದ್ರೂ ಕೂಡ ಕನ್ನಡ ನಾಡಿನ ಒಂದು ವಿಚಾರದಲ್ಲಿ ನಾವು ಒಂದು ಹೆಜ್ಜೆ ಮುಂದೆ ಅನ್ನುವಂತಹ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವಂತಹ ನಮ್ಮ ಏನು ನಗರಸಭೆಯ ಉಪಾಧ್ಯಕ್ಷ ಅಂತ ಅನುಮಧುಕರು ಹಾಗೂ ಎಲ್ಲ ಸ್ನೇಹಿತರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ಕನ್ನಡ ನಾಡಿನ ಹಿರಿಮೆಯನ್ನು ದೇಶದಲ್ಲಿ ಪ್ರಸರಿಸಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಸ್.
ಕಾರ್ಯಕ್ರಮದಲ್ಲಿ ಜೈ ಕನ್ನಡಾಂಬೆ ಬಳಗದ ಸದಸ್ಯರು, ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ಸಾರ್ವಜನಿಕರ ತೆರಿಗೆ ಹಣವೆಂದರೆ ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಯಾಕಿಷ್ಟು ನಿರ್ಲಕ್ಷ್ಯವೋ ತಿಳಿಯದಾಗಿದೆ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವಂತೆ ಯೋಜನೆಗಳ ನೆಪದಲ್ಲಿ ದೂರದೃಷ್ಟಿ ಇಲ್ಲದ ಕಾಮಗಾರಿಗಳನ್ನು ಮಾಡುತ್ತಾ ಸಾರ್ವಜನಿಕರ ತೆರಿಗೆ ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ. ಈ ಮಾತು ಎಂಜಿ ರಸ್ತೆಯ ಫುಟ್ಪಾತ್ನ ಚರಂಡಿಯಲ್ಲಿ ತುಂಬಿರುವ ಕಸವನ್ನು ತೆಗೆಯುವ ವಿಧಾನವನ್ನು ಕಂಡ್ರೆ ಅತಿಶಯೋಕ್ತಿ ಎನಿಸೋದಿಲ್ಲ. ನಗರಸಭೆಯಲ್ಲಿ ತೋಡೋದು ಮುಚ್ಚೋದು ಬಿಟ್ಟರೆ ಇಲ್ಲ ವ್ಯಾಪಾರ ಎನ್ನುತ್ತಿದ್ದಾರೆ ಸಾರ್ವಜನಿಕರು.
ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗ್ಲು, ನ್ಯಾಯದ ಮನೆಗೀಗಲು.
ಮೇಲೆಲ್ಲ ತಳುಕು ಒಳಗೆ ಉಳುಕು ಎನ್ನುವಂತೆ ಎಂಜಿ ರಸ್ತೆ, ಮಾರ್ಕೆಟ್ ರಸ್ತೆ, ಐಜಿ ರಸ್ತೆ ಸೇರಿದಂತೆ ನಗರದ ಬಹಳಷ್ಟು ರಸ್ತೆಯ ಫುಟ್ಪಾತ್ಗಳನ್ನು ಮೇಲೆಲ್ಲ ಚಂದ ಕಾಣಿಸುವಂತೆ ಕಾಂಕ್ರೀಟ್ ಸ್ಲಾಬ್ಗಳಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಗ್ರಾನೈಟ್ ಕಲ್ಲುಗಳಿಂದ ಮುಚ್ಚಿ ಹಾಕಿದ್ರು. ಈ ಯೋಜನೆ ತಯಾರಿಸುವಾಗ ಮುಂದೊಂದು ದಿನ ಮಳೆಯ ನೀರು ಸೇರಿದಂತೆ ಚರಂಡಿಯಲ್ಲಿ ಸಂಗ್ರಹವಾಗಿರುವ ಕಸವನ್ನ ವಿಲೇವಾರಿ ಮಾಡುವ ಬಗ್ಗೆ ಯೋಚನೆ ಮಾಡಿದಂತೆ ಕಾಣುವುದಿಲ್ಲ. ಸ್ವಲ್ಪ ಮಳೆ ಬಂದರೆ ಸಾಕು, ಮಳೆಯ ನೀರು ಚರಂಡಿಯಲ್ಲಿ ಸರಾಗವಾಗಿ ಸಾಗದೆ ರಸ್ತೆಯಲ್ಲಿ ನಿಂತು ಪ್ರವಾಹದಂತೆ ಕಾಣುತ್ತದೆ.
ಚಿಕ್ಕಮಗಳೂರಿನ ಮುಖ್ಯ ರಸ್ತೆ MG ರಸ್ತೆಯಲ್ಲಿ ಏನು ಅವೈಜ್ಞಾನಿಕ ಕಾಮಗಾರಿಯಿಂದ ಚರಂಡಿ ಮೇಲೆ ಸ್ಲ್ಯಾಬ್ಸ್ ಹಾಕಿದ್ದಾರೆ. ಇದು ಹೆಂಗೆ ಅಂದ್ರೆ ಹಳೆ ಮುದುಕಿಗೆ ಸೀರೆ ಉಡಿಸ್ತಂತ, ರೇಷ್ಮೆ ಸೀರೆ ಉಡಿಸ್ತಾ ಅಂತ ಹೇಳಿ ಗಾದೆ ಇದೆಯಲ್ಲ, ಆ ತರ ಆಗುತ್ತೆ. ಯಾಕಂದ್ರೆ ಮೇಲ್ ನೋಡಕ್ಕೆ ಬಹಳ ಚೆನ್ನಾಗಿದೆ, ಆದ್ರೆ ಒಳಗಿನ ಮಟ್ಟದಲ್ಲಿ ಎಲ್ಲ ಕಸ ಕಡ್ಡಿಗಳು ತುಂಬಿ ಈಗ ನೀವು ನೋಡಿದ್ರ ವಿಡಿಯೋದಲ್ಲಿ ಎಲ್ಲೂ ಒಂದು ಹನಿ ನೀರು ಸರಾಗೋಗಿ ಹರಿಯಕ್ ಚಾನ್ಸ್ ಇಲ್ದಂಗೆ ಫುಲ್ ನೀರು ತುಂಬ್ಕೊಂಡು ಹೋಗಿದೆ. ಜೊತೆಗೆ ಮೇಲ್ ನೋಡಕ್ ಬಹಳ ಚೆನ್ನಾಗಿ ಕಾಣಿಸ್ತದೆ. ಯಾವ ದೃಷ್ಟಿಲಿ ಇದು ಮಾಡಿದಾರೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಒಳ್ಳೆ ಗ್ರಾನೈಟ್ ಕಲ್ ತರಿಸಿದಾರೆ, ಬಹಳ ನೀಟಾಗಿದೆ. ಆದ್ರೆ ಅದು ನೀರ್ ಎಲ್ಲಿ ಹೋಗ್ಬೇಕು, ಅದನ್ನ ಮಾಡಿದ್ರೆ ಕ್ಲೀನ್ ಮಾಡೋದಂಗೆ ಮುಂದಿನ ಆಲೋಚನೆ ಇಲ್ದಲೇ ಈ ತರ ಕೆಲಸ ಮಾಡಿದ್ದಾರೆ. ಕಬ್ಬಣ ಸ್ಲ್ಯಾಬ್ಸ್ ಹಾಕಿದ್ರೆ ನೋಡಿ, ಇಲ್ಲಿ ಕಬ್ಬಣಗಳು ಆಗಾಗ್ಗೆ ಇದೆ, ಅದನ್ನ ಚುಚ್ಕೊಂಡು ಕೆಲಸ ಮಾಡೋರ್ಗೂ ಕಷ್ಟ. ಆಮೇಲೆ ಇದನ್ನೆಲ್ಲ ಒಡೆದೇ ತೆಗಿಬೇಕು, ಇದನ್ನೆಲ್ಲ ಕ್ಲೀನ್ ಮಾಡಕ್ ಚಾನ್ಸ್ ಇಲ್ಲ. ಹಂಗಾರೆ ಈಗ ಮಾಡಿದ್ದು ಇಷ್ಟು ಕೆಲಸ ಮಾಡಿದ್ರಿಂದ ಪ್ರತಿಫಲ ಏನ್ ಸಿಕ್ತು ಅಂತೇಳಿ ಗೊತ್ತಾಗ್ತಾ ಇಲ್ಲ. MG ರಸ್ತೆ ಒಂದೇ ಪರಿಸ್ಥಿತಿ ಅಲ್ಲ, ನೀವು ಯಾವ್ದೇ ರಸ್ತೆ ಹೋಗಿ ಎಲ್ಲದಕ್ಕೂ ಈಗ ಸ್ಲ್ಯಾಬ್ ಮಾಡಿದ್ದಾರೆ, ರಸ್ತೆ ಮೇಲೆ ನೀರ್ ನಿಲ್ಲುತ್ತೆ. ಆ ನೀರುಗಳು ಚರಂಡಿಲಿ ಹರಿಯಕ್ಕೆ ಹೋಗಂತ ಒಂದು ವ್ಯವಸ್ಥೆ, ಪೈಪಿನ ವ್ಯವಸ್ಥೆ ಮಾಡಿಲ್ಲ.
MG ರಸ್ತೆ ಇಲ್ಲಿ ಏನೊಂದು 50 ಅಡಿ ತೆಗ್ದಿರ್ಬೋದು ಅಷ್ಟೇ, 50 ಅಡಿ ಸ್ಲ್ಯಾಬ್ಸ್ ತೆಗ್ದಿದೆ. ಅದರಲ್ಲಿ 10 ಲೋಡು ನಮಗೆ ಟ್ರ್ಯಾಕ್ಟ್ರಿ ಕಸ ಸಿಕ್ಕಿದೆ. ಏನಿದೆ ನೋಡಿ, ಅದ್ರಲ್ಲಿ ಸಿಕ್ಕಿರೋದೆಲ್ಲ ಬರೀ ಪ್ಲಾಸ್ಟಿಕ್ಸ್. ಅಂದ್ರೆ ಜನ ನಾವು ಪ್ಲಾಸ್ಟಿಕ್ ನಿರ್ಮೂಲನೆ ಪ್ಲಾಸ್ಟಿಕ್ ನಿರ್ಮೂಲನೆ ಅಂತ ಅಂತ ಇದೀವಿ, ಆದ್ರೆ ಇಷ್ಟೊಂದು ಪ್ಲಾಸ್ಟಿಕ್ ಚರಂಡಿ ಒಳಗೆ ಬರುತ್ತೆ ಅಂದ್ರೆ ಎಲ್ಲಿ ಬರುತ್ತೆ? ಸಾರ್ವಜನಿಕರು ಅಷ್ಟೇ, ನಮ್ಮ ನಗರ ಸ್ವಚ್ಛವಾಗಿರ್ಬೇಕು, ಬರೀ ನಮ್ಮ ಮನೆ ಸ್ವಚ್ಛ ಅಂತಲ್ಲ, ನಮ್ಮ ಪರಿಸರ ಸ್ವಚ್ಛವಾಗಿರ್ಬೇಕು. ಹಾಗಾಗಿ ಸಾರ್ವಜನಿಕರು ಸ್ವಲ್ಪ ಪ್ಲಾಸ್ಟಿಕ್ ಬಳಕೆನ ಕಮ್ಮಿ ಮಾಡಬೇಕು, ಮತ್ತೆ ಅದನ್ನ ಗಾಡಿ ಬರುತ್ತೆ ಅಲ್ಲಿಗೆ ಹಾಕ್ಬೇಕು, ಎಲ್ಲಿ ಬೇಕು ಅಲ್ಲಿ ಎಸೆಯಂಥದನ್ನ ಅವಾಯ್ಡ್ ಮಾಡಬೇಕು ಅಂತ ನಾವು ಸಾರ್ವಜನಿಕರಿಗೆ ಮನವಿ ಮಾಡ್ತೇವೆ.
ಯಾವುದೇ ಯೋಜನೆಗಳು ಜಾರಿಯಾಗುವ ಮುನ್ನ ಅದು ದೂರಗಾಮಿ ನೀತಿಯನ್ನು ಹೊಂದಿರಬೇಕು. ಆದರೆ ನಗರದ ರಸ್ತೆಯ ಫುಟ್ಪಾತ್ಗಳನ್ನು ನೋಡಿದ್ರೆ ಇದರ ಕನಿಷ್ಠ ಪ್ರಜ್ಞೆಯೂ ಇಲ್ಲದಂತೆ ಕಾಣುತ್ತದೆ. ಚರಂಡಿಯಲ್ಲಿ ದಶಕಗಳಿಗೂ ಹೆಚ್ಚು ಕಾಲದಿಂದ ಘನತ್ಯಾಜ್ಯ ನಿಂತಿದ್ದು, ಇದರಿಂದ ಮಳೆಯ ನೀರು ಚರಂಡಿಯಲ್ಲಿ ಸಾಗದೆ ಅಂಗಡಿಗಳಿಗೆ ನುಗ್ಗುತ್ತಿತ್ತು. ಇದನ್ನ ವಿಲೇವಾರಿ ಮಾಡುವಂತೆ ನೂತನ ಅಧ್ಯಕ್ಷರಿಗೆ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. ಸ್ಲಾಬ್ ತೆಗೆದು ನೋಡಿದಾಗ ಕಸ ಕಂಡು ತಲೆ ತಿರುಗುವಂತಾಗಿದೆ. ಎಂಜಿ ರಸ್ತೆಯ ಸ್ವಲ್ಪ ಭಾಗವೇ ಈಗಿರುವಾಗ ಇನ್ನು ಎಲ್ಲಾ ಚರಂಡಿಗಳ ಪಾಡೇನು ಎನ್ನುವಂತಾಗಿದೆ. ಇತ್ತ ಕಾಮಗಾರಿ ಮಾಡುವಾಗ ತೆರಿಗೆ ಹಣ, ಅದೇ ಕಾಮಗಾರಿಯನ್ನು ಒಡೆದು ಸರಿ ಮಾಡಲು ಮತ್ತೆ ಸಾರ್ವಜನಿಕರ ತೆರಿಗೆ ಹಣ ವ್ಯರ್ಥ ಮಾಡ್ತಾ ಇದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ಸಾರ್ವಜನಿಕರ ತೆರಿಗೆ ಹಣ ಒಳಗೆ ಹುಣಸೆ ಹಣ್ಣು ತೊಳೆದಂತಾಗಿದೆ. ಮುಂದೆ ಬರುವ ಜನಪ್ರತಿನಿಧಿಗಳು ಪರದಾಡುವಂತಾಗಿದೆ. ಇತ್ತ ಸಮಸ್ಯೆಯನ್ನ ಬಗೆಹರಿಸಲು ಆಗದೆ ಸುಮ್ಮನಿರಲು ಆಗದೆ ಇರುವ ತ್ರಿಶಂಕು ಸ್ಥಿತಿ ಹೊಸ ಅಧ್ಯಕ್ಷರದ್ದಾಗಿದೆ.
ಇವತ್ತು ಏನು ಮೈನ್ ರೋಡಲ್ಲಿ ನೀರು ಹೋಗದೆ ಚರಂಡಿ ತುಂಬ ಬ್ಲಾಕ್, ಮರಳೆಲ್ಲ ತುಂಬಿ ಅದು ಬ್ಲಾಕ್ ಆಗಿತ್ತು. ಅದು ಹಲವಾರು ವರ್ಷಗಳಿಂದ ನಮಗೆ ದೂರು ಬರ್ತಾ ಇತ್ತು ಅಂತ ದೂರು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ನಾನು ಈಗ 4 ತಿಂಗಳ ಆದ್ಮೇಲೆ ಅಧಿಕಾರ ವಹಿಸ್ಕೊಂಡ್ಮೇಲೆ 3-4 ಜನ ಬಂದು ನನಗೆ ದೂರು ಕೊಟ್ಟರು. ದೂರು ಕೊಟ್ಟರಿಂದ ನಾನು ತಕ್ಷಣ ಬಂದು ನೋಡಿದ್ದೆ. ನೋಡಿದಾಗ ತುಂಬಾ ಮರಳೆಲ್ಲ ತುಂಬಿಕೊಂಡಿತ್ತು. ಅದನ್ನ ಸ್ಲ್ಯಾಬ್ ತೆಗೆದು ಅದನ್ನ ಕ್ಲೀನ್ ಮಾಡ್ಬೇಕು ಅಂತ ನಮ್ಮ ಕಮಿಷನರ್ ಹತ್ರ ಹೇಳಿದಾಗ ಅವರು ಆಯ್ತು ಅಂತ ಒಪ್ಕೊಂಡ್ರು. ಒಪ್ಕೊಂಡು ಎಲ್ಲ ಅಧಿಕಾರಿಗಳಿಗೂ ಹೇಳಿ ಕರೆದು ತೋರಿಸಿ ಎಲ್ಲ ಮಾಡಿದ್ವಿ. ಅದು ನೀರು ಹೋಗ್ತಾ ಇರ್ಲಿಲ್ಲ, ಸರಾಗವಾಗಿ ನೀರು ಹೋಗ್ತಾ ಇರ್ಲಿಲ್ಲ. ಇದು ಮೊದ್ಲು ಯಾರು ಕಾಂಟ್ರಾಕ್ಟ್ ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ. ಈಗ ನಾವು ಅದನ್ನೆಲ್ಲ ಸ್ಲ್ಯಾಬ್ ಎಲ್ಲ ತೆಗ್ಸಿ ಕ್ಲೀನ್ ಮಾಡಿಸಿ ನೀರು ಒಂದು ಸರಾಗವಾಗಿ ಹೋಗೋ ಮಾಡೋಂಥ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಇನ್ನೂ ಕೆಲಸ ಇರೋದ್ರಿಂದ ಇಲ್ಲಿ ಸ್ಲ್ಯಾಬ್ನ ಸಾರ್ವಜನಿಕರು ಈ ತರ ಹಾಕ್ಬೇಡಿ, ತೆಗೆದು ಪುನಃ ತೆಗೆದು ಮಣ್ಣು ತೆಗೆದು ಹಾಕಂಗೆ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಸಾರ್ವಜನಿಕರದ್ದು ಏನ್ ಸಮಸ್ಯೆ ಇದೆ ಇದ್ರು ಕೂಡ ನಾವು ಅದಕ್ಕೆ ನಮ್ಮ ಕಮಿಷನರ್ ಆದ್ರೂ ಸರಿ ನಾವಾದ್ರೂ ಸ್ಪಂದಿಸ್ತಾ ಇದ್ದೀವಿ.
ಕಾಂಕ್ರೀಟ್ ಒಡೆಯುವುದಕ್ಕಿಂತ ಆಧುನಿಕ ಯಂತ್ರೋಪಕರಣಗಳನ್ನು ಬಳಸಿ ಚರಂಡಿ ಒಳಗಿರುವ ಘನತ್ಯಾಜ್ಯ ಕಸವನ್ನ ತೆಗೆಯಬೇಕು. ಚರಂಡಿಯ ಇಕ್ಕೆಲಗಳಲ್ಲಿ ಘನತ್ಯಾಜ್ಯ ಕಸಗಳು ಚರಂಡಿಯ ಒಳಗೆ ಸೇರದಂತೆ ಕಬ್ಬಿಣದ ಮೆಸ್ಗಳನ್ನು ಹಾಕಿಸಬೇಕು. ಘನತ್ಯಾಜ್ಯ ತೆಗೆಯಲು ಪೌರಕಾರ್ಮಿಕರಿಗೆ ಸಹಕಾರಿಯಾಗುವಂತೆ 10 ಅಡಿಗೆ ಒಂದರಂತೆ 3-4 ಅಡಿಗಳ ಓಪನ್ ಸ್ಲಾಬ್ಗಳನ್ನು ಹಾಕಿಸಬೇಕು. ಮಳೆಯ ನೀರು ಚರಂಡಿಯನ್ನು ಸರಾಗವಾಗಿ ಸೇರಲು ರಸ್ತೆಯ ಇಕ್ಕೆಲಗಳಲ್ಲಿ ಸಣ್ಣ ಸಣ್ಣ ಫಿಟ್ ಗುಂಡಿಗಳನ್ನು ನಿರ್ಮಾಣ ಮಾಡಿದರೆ ಸಾರ್ವಜನಿಕರ ತೆರಿಗೆಯ ಹಣವೂ ಉಳಿಸಬಹುದು, ಶಾಶ್ವತ ಪರಿಹಾರವನ್ನು ಕಲ್ಪಿಸಬಹುದು ಎನ್ನುವುದು ಸ್ಥಳೀಯ ವ್ಯಾಪಾರಿಗಳಾದ ಮಾಜಿ ನಗರಸಭೆ ಅಧ್ಯಕ್ಷರಾದ ಪ್ರೇಮ್ ಕುಮಾರ್ ಅವರ ಅಭಿಪ್ರಾಯವಾಗಿದೆ.
ಇವತ್ತಿನ ದಿವಸ ಮೈನ್ ರೋಡಲ್ಲಿ, ಅದು ಅಂಡೆ ಚಕ್ರದ ಪಕ್ಕದಲ್ಲಿ ಏನು ಚರಂಡಿ ಬ್ಲಾಕ್ ಆಗಿದೆ, ಅದನ್ನು ಕ್ಲೀನ್ ಮಾಡುವಂಥ ಕೆಲಸವನ್ನು ನಗರಸಭೆಯವರು ಮಾಡ್ತಾ ಇದ್ದಾರೆ. ಅದು ಒಳ್ಳೆ ಕೆಲಸನೇ. ಆದರೆ ಅದಕ್ಕೂ ಮುಂಚೆ ಏನು ಚರಂಡಿ ನಿರ್ಮಾಣ ಆಗಿತ್ತು, ಆ ನಿರ್ಮಾಣ ಮಾಡಿರೋದ್ರೊಳಗಡೆ ಪೂರ್ತಿ ಕಾಂಕ್ರೀಟ್ ಹಾಕಿ ಮುಚ್ಚುವಂಥ ಕೆಲಸ ಮಾಡಿದ್ದಾರೆ. 10 ಅಡಿಗೊಂದು ಓಪನಿಂಗ್ ಕೊಟ್ಟಿದ್ದಾರೆ, ಅದು ಉಪಯೋಗ ಆಗ್ತಾ ಇಲ್ಲ. 10 ಅಡಿಗೆ ಒಂದು ಓಪನ್ ಕೊಟ್ಟಿರುವಂಥದ್ದು ಕೇವಲ 1 ಅಡಿಯಷ್ಟು 2 ಅಡಿಯಷ್ಟು ಜಾಗ ಮಾತ್ರ. ಮತ್ತು ಮಾಡಿರುವಂಥದ್ದು ಪೂರ್ತಿ ಸ್ಲ್ಯಾಬ್ ಹಾಕಿ ಸಿಮೆಂಟನ್ನು ಕಾಂಕ್ರೀಟ್ ಮಾಡಿದ್ದಾರೆ. ಅದರ ಬದಲು ಪೂರ್ತಿ ಸ್ಲ್ಯಾಬ್ಗಳನ್ನು ತೆಗೆದಿಡೋ ರೀತಿಯಲ್ಲಿ ನಿರ್ಮಾಣ ಮಾಡಿದರೆ ಎಲ್ಲೆಲ್ಲಿ ಬ್ಲಾಕ್ ಆಗಿತ್ತೋ ಅಂಥ ಕಡೆಗಳೇ ಆ ಸ್ಲ್ಯಾಬ್ಗಳನ್ನ ಎತ್ತಿ ಸೈಡಿಗೆ ಇಟ್ಕೊಂಡು ಅದು ಕ್ಲೀನ್ ಮಾಡಿದ ನಂತರ ಮತ್ತೆ ಸ್ಲ್ಯಾಬ್ಗಳನ್ನ ಯಥಾ ಪ್ರಕಾರ ಕೂರಿಸ್ಬೋದಾಗುತ್ತೆ. ಇದು ಮಾಡಿರುವಂಥದ್ದು ಕಾಂಕ್ರೀಟ್ ಸ್ಲ್ಯಾಬ್ಗಳು ಒಡಿಬೇಕಾಗುತ್ತೆ. ಈ ರೀತಿ ಮುಂದೆ ಮಾಡಿದ್ರೆ ಅದು ಸಾರ್ವಜನಿಕರ ಹಣ ಪೋಲಾಗುತ್ತೆ ಮತ್ತು ಕೆಲಸನೂ ಹೆಚ್ಚಾಗುತ್ತೆ. ಮತ್ತು ಸಾರ್ವಜನಿಕರ ಹಣ ಎರಡೆರಡು ಸರಿ ಹೊಡೆಯುವಂಥದ್ದು ಮಾಡುವಂಥದ್ದು ವೈಜ್ಞಾನಿಕವಾಗಿ ಇಲ್ಲದೇ ಇರುವಂಥ ಕೆಲಸ ಆಗಿದೆ. ಹಾಗಾಗಿ ಹಿಂದೆ ಯಾವ ರೀತಿ ಕಡಪ ಕಲ್ಲುಗಳನ್ನು ಜೋಡಿಸ್ತಾ ಇದ್ವೋ ಅದೇ ರೀತಿ ಸಿಮೆಂಟ್ ಸ್ಲ್ಯಾಬ್ಗಳನ್ನು ದೊಡ್ಡದಾಗಿ ನಿರ್ಮಾಣ ಮಾಡಿ ಅದು ಮುಚ್ಚುವಂಥ ಕೆಲಸ ಮಾಡುವಂಥದ್ದು ಎಷ್ಟು ಹೆಚ್ಚು ಸೂಕ್ತ. ಮತ್ತು ಚರಂಡಿಯ ಕಾರ್ನರ್ಗಳಲ್ಲಿ ಮಣ್ಣು ಮತ್ತು ಪ್ಲಾಸ್ಟಿಕ್ ಚೀಲಗಳು, ಪ್ಲಾಸ್ಟಿಕ್ ಬಾಟಲ್ಗಳು, ವೇಸ್ಟ್ಗಳು ಇವೆಲ್ಲವೂ ಹೋಗದೇ ಇರುವಂಥ ರೀತಿಯಲ್ಲಿ ಅದಕ್ಕೆ ಬೇಕಾಗಿರುವಂಥ ಮೆಶ್ಶು ಅಥವಾ ಜಲ್ರಿಗಳನ್ನು ಅಡ್ಡ ಇಟ್ಟಾಗ ಅಲ್ಲಲ್ಲಿ ಬ್ಲಾಕ್ ಆಗಿರುವಂಥದ್ದನ್ನು ತೆಗೆಯುವಂಥದ್ದು ಅನುಕೂಲ ಆಗುತ್ತೆ. ಈ ರೀತಿ ವೈಜ್ಞಾನಿಕವಾಗಿರುವಂಥ ರೀತಿಯಲ್ಲಿ ಒಂದ್ಸರಿ ಮಾಡಿರುವಂಥದ್ದು ಸರಿ ಇಲ್ಲ ಅಂದಮೇಲೆ ಅದನ್ನು ಮತ್ತೊಂದಿಷ್ಟು ಯೋಚನೆ ಮಾಡಿ ಸರಿಯಾಗಿರುವಂಥ ಕೆಲಸವನ್ನು ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ.
ಒಟ್ಟಾರೆಯಾಗಿ ಚರಂಡಿ ನಿರ್ಮಾಣದಲ್ಲಿ ಇಂಜಿನಿಯರ್ಗಳ ತಾಂತ್ರಿಕ ವಿಫಲತೆ ಎದ್ದು ಕಾಣುತ್ತಿದೆ. ಇದಕ್ಕೆ ತಪ್ಪಿತಸ್ಥರು ಯಾರು? ನಗರಸಭೆ ಇಂಜಿನಿಯರ್ಗಳು ನೆಪಕ್ಕಷ್ಟೇ ಇಂಜಿನಿಯರ್ಗಳಾಗಿರುವರೆ ಎನ್ನುವುದು ಸಾರ್ವಜನಿಕರ ಟೀಕೆಯಾಗಿದೆ. ಕ್ರಿಯಾಶೀಲತೆಯಿಂದ ಬರುವ ನಗರಸಭೆ ಜನಪ್ರತಿನಿಧಿಗಳಿಗೆ ಯೋಜನೆ ಇಲ್ಲದ ಕೆಲಸಗಳು ತಲೆನೋವಾಗುತ್ತಿದೆ. ನಗರಸಭೆ ಇಂಜಿನಿಯರ್ಗಳು ತಾವು ಕುಳಿತ ಎಸಿ ಕೋಣೆಗೆ ತಕ್ಕಂತೆ ಯೋಜನೆಯನ್ನು ರೂಪಿಸದೆ ಸ್ಥಳದ ವಾಸ್ತವ ಸ್ಥಿತಿಯನ್ನು ಅರಿತು ದೂರದೃಷ್ಟಿಯುಳ್ಳ ಯೋಜನೆಯನ್ನು ರೂಪಿಸುವ ಮೂಲಕ ಇನ್ನಾದರೂ ಸಾರ್ವಜನಿಕರ ಹಣವನ್ನು ದೇವರ ಉಂಡಿಯ ಹಣದಂತೆ ಜಾಗರೂಕತೆಯಿಂದ ಸದ್ಬಳಕೆಯನ್ನ ಮಾಡಿ ನಗರವನ್ನು ಸುಂದರಗೊಳಿಸಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಯವಾಗಿದೆ. ಮುಂಬರುವ ದತ್ತ ಜಯಂತಿ ಸಂದರ್ಭದಲ್ಲಿ ನಗರದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಇಲಾಖೆಯಿಂದ ಪಥಸಂಚಲನ ತಾಲೀಮು ಪ್ರದರ್ಶನವನ್ನು ನಗರದ ಅಂಡೆಛತ್ರ ಮುಂಭಾಗದ ಎಂಜಿ ರಸ್ತೆಯಲ್ಲಿ ಮಾಡಲಾಯಿತು. ದತ್ತ ಜಯಂತಿ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯ ಕ್ರಮವಾಗಿ ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸ್ ಪಥಸಂಚಲನ ಕವಾಯತು ಪ್ರದರ್ಶನವನ್ನು ಮಾಡಲಾಯಿತು.
Ready for
Datta Jayanti, Datta Jayanti protocol ಅದು.
Respect. Respect. Attention. Endurance. Four step forward march.
Ready for
Datta Jayanti, Datta Jayanti protocol ಅದು.
Respect. Respect. Attention. Endurance. Four step forward march. Attention. Forward protection.
ಭಾರತ ಕೃಷಿ ಪ್ರಧಾನ ದೇಶ. ಈ ದೇಶದ ಬೆನ್ನೆಲುಬು ರೈತ. ಆದರೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿರುವುದು ಖಂಡನೀಯ ಎಂದು ವಿಧಾನ ಪರಿಷತ್ ಸದಸ್ಯರಾದ ಧನಂಜಯ ಸರ್ಜಿ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆವರು ಸುರಿಸಿ ದುಡಿಯುತ್ತಿರುವ ರೈತನಿಗೆ ಮೈಯೆಲ್ಲ ರಕ್ತ ಬರುವ ಹಾಗೆ ಕಾಂಗ್ರೆಸ್ ಸರ್ಕಾರ ನಡೆದುಕೊಳ್ಳುತ್ತಿದೆ. ಅತಿವೃಷ್ಟಿಯಿಂದ ಹಾನಿಗೊಳಗಾದವರಿಗೆ ಪರಿಹಾರ ನೀಡದೆ ರೈತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದೆ ಎಂದು ಹೇಳಿದರು.
ಒದ್ದೆ ಆದರೆ ಬಟ್ಟೆಯನ್ನು ಬದಲಾಯಿಸ್ಬೋದು, ಬೆವರಿಂದ ಮೈ ನೆನೆದ್ರೆ ಇತಿಹಾಸ ಬದಲಾಯಿಸ್ಬೋದು ಅಂತ. ಆ ನಿಟ್ಟಿನಲ್ಲಿ ಕಷ್ಟಪಟ್ಟು ದುಡಿಯುವಂಥ ರೈತ, ಬೆವರು ಸುರಿಸಿ ದುಡಿಯುವಂಥ ರೈತನಿಗೆ ಇವತ್ತು ಅನ್ಯಾಯ ಆಗ್ತಿದೆ. ಇವತ್ತು ಬೆವರು ಸುರಿಸಿ ದುಡಿಯುವಂಥ ರೈತನಿಗೆ ಕಣ್ಣಲ್ಲಿ ಎಲ್ಲ ಮೈಯೆಲ್ಲ ರಕ್ತ ಬರುವ ಹಾಗೆ ಇವತ್ತು ನಡೀತಾ ಇದೆ. ರಾಜ್ಯದಲ್ಲಿ ಕಳೆದ 3 ವರ್ಷದಲ್ಲಿ ಆಗಿರುವಂಥ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ಇದಕ್ಕೊಂದು ನಿದರ್ಶನ ಅಂತ ಹೇಳ್ಬೋದು. ಸುಮಾರು 2416 ರೈತರು ತಮ್ಮ ಜೀವನವನ್ನ ಕಳ್ಕೊಂಡಿದ್ದಾರೆ, ಜೀವವನ್ನ ಕಳ್ಕೊಂಡಿದ್ದಾರೆ. 2023-24ರಲ್ಲಿ 1250 ಜನರು, 2024-25ರಲ್ಲಿ 1082 ರೈತರು ಆತ್ಮಹತ್ಯೆಗೆ ಬಲಿಯಾಗಿದ್ದಾರೆ. ಅದರಲ್ಲಿ ಒಟ್ಟಾರೆ ನೋಡಬೇಕು ಅಂತಂದ್ರೆ chikkamagaluru ರಾಜ್ಯದಲ್ಲಿ 3ನೇ ಸ್ಥಾನದಲ್ಲಿದೆ. ಮೊದಲೇದು ನಮಗೇನು ಗುಲ್ಬರ್ಗ 206, ಬೆಳಗಾವಿ 218 ರೈತರು ಆತ್ಮಹತ್ಯೆ ಮಾಡಿಕೊಂಡ್ರೆ, ಧಾರವಾಡದಲ್ಲಿ 172 ಜನ ಆತ್ಮಹತ್ಯೆ ಮಾಡಿಕೊಂಡ್ರೆ, ಚಿಕ್ಕಮಗಳೂರಲ್ಲಿ 129 ಜನ chikkamagaluru ಜಿಲ್ಲೆಯಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು. ಇವೆಲ್ಲ ನಿಟ್ಟಿನಲ್ಲಿ
ಸುದ್ದಿಗೋಷ್ಠಿಯಲ್ಲಿ ದೇವರಾಜ್ ಶೆಟ್ಟಿ, ಕಲ್ಮರುಡಪ್ಪ, ಆನಂದ್, ಪುಟ್ಟಸ್ವಾಮಿ, ದಿನೇಶ್, SDM Manjunath ಉಪಸ್ಥಿತರಿದ್ದರು.
ಆರ್ಎಸ್ಎಸ್ ಕಾನೂನು ಬಾಹಿರ ನಡೆಯನ್ನ ವಿರೋಧಿಸಿ ಸರ್ಕಾರ ಕೂಡಲೇ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಹಾಗೂ ಪ್ರಜಾಪ್ರಭುತ್ವ ಸಂವಿಧಾನದ ಅನುಷ್ಠಾನಕರಾದ ಪ್ರಿಯಾಂಕ್ ಖರ್ಗೆಯವರನ್ನ ಬೆಂಬಲಿಸಿ ಅವರ ಕುಟುಂಬಕ್ಕೆ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಗರಬಣ್ಣ ಜಿಲ್ಲಾ ಶಾಖೆ ವತಿಯಿಂದ chikkamagaluru ನಗರದ ಆಜಾದ್ಪಾ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಗರಬಣ್ಣ ಜಿಲ್ಲಾ ಸಂಚಾಲಕರಾದ ಬಾಲಕೃಷ್ಣ ಅವರು ಮಾತನಾಡಿ, ಇದುವರೆಗೂ ಯಾವುದೇ ರೀತಿಯ ತೆರಿಗೆಯನ್ನ ಪಾವತಿಸದೆ ದೇಶದ ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವ ಆರ್ಎಸ್ಎಸ್ ಸಂಘಟನೆಯು ಸಂವಿಧಾನದ ಚೌಕಟ್ಟಿನಲ್ಲಿ ವರ್ತಿಸಬೇಕು, ಇಲ್ಲವಾದರೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಲಾಗುವುದೆಂದು ಪ್ರಿಯಾಂಕ್ ಖರ್ಗೆಯವರು ಹೇಳಿದ ಕಾರಣಕ್ಕಾಗಿ ಕೆಲವು ಕೋಮುವಾದಿ ದುಷ್ಟಶಕ್ತಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಿಯಾಂಕ್ ಖರ್ಗೆಯವರಿಗೆ ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾ ಜೀವ ಬೆದರಿಕೆ ಹಾಕುತ್ತಿದ್ದು, ಈ ಕೂಡಲೇ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ.
ಹೋರಾಟ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯದಲ್ಲಿ.
ಇವತ್ತು ಕರೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಏನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಪ್ರಧಾನ ಸಂಚಾಲಕರಾದಂತ ನಮ್ಮ ಬಾಲಕೃಷ್ಣ ಸರ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಚಳವಳಿನ ಹಮ್ಮಿಕೊಂಡಿದ್ದೀವಿ. ಈ ಚಳವಳಿಯಲ್ಲಿ ಇವತ್ತು ಎಲ್ಲ ತಾಲೂಕಿನಿಂದ ಬಂದ ಎಲ್ಲ ತಾಲೂಕು ಪ್ರಧಾನ ಸಂಚಾಲಕರು, ಕಾರ್ಯಕರ್ತರು, ಎಲ್ಲ ಸಂಘದ ಪ್ರಧಾನರು ಎಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇವತ್ತು ಅವರೆಲ್ಲರಿಗೂ ನಾನು ನಿಮ್ಮ ಸ್ವಾಗತವನ್ನ ನಾನು ಕೋರ್ತಾ, ಈಗ ಈ ಒಂದು ಸಭೆಯನ್ನು ಉದ್ದೇಶಿಸಿ ಸಮಿತಿಯ ಎಲ್ಲ ಪದಾಧಿಕಾರಿ ಇವತ್ತು ನಾವು ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಇದನ್ನ ಕುಡ್ದವರು ಗರ್ಜಿಸ್ಲೇಬೇಕು ಅಂತೇಳಿ ಏನು ಅವತ್ತು ಹೇಳಿದರೆ, ಅದೇ ರೀತಿಯಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ಅಂತ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರು ಇವತ್ತು ಅಂತ ಅದೇ ರೀತಿಯಲ್ಲಿ ಗರ್ಜನೆ ಮಾಡಿದ್ದಾರೆ. ಇವತ್ತು ಎಲ್ಲಾ ದಲಿತ ಸಂಘರ್ಷ ಸಮಿತಿಗಳಿಗೆ ಇವತ್ತು ಧೈರ್ಯ ತುಂಬತಕ್ಕಂತೆ.
ಕೇಂದ್ರ ಸರ್ಕಾರದ ಮನುವಾದಿಗಳು ಅಧಿಕಾರಕ್ಕೆ ಬಂದ ತರುವಾಯ ದಿನೇ ದಿನೇ ದಲಿತರ ಮೇಲೆ, ದಲಿತ ಸಮುದಾಯದ ಮೇಲೆ ಕೊಲೆ, ಸುಲಿಗೆ, ಅತ್ಯಾಚಾರ ಮತ್ತೆ ಅತಿ ಹೆಚ್ಚಿಗೆ ನಮ್ಮ ಜಾತಿ ಜನಾಂಗದ ಮೇಲೆ ಅತ್ಯಾಚಾರಗಳು ಉಲ್ಬಣಿಸುತ್ತಿದೆ, ಅತಿ ಹೆಚ್ಚಿಗೆ ಉಲ್ಬಣಿಸುತ್ತೇವೆ. ಹಾಗೆ ನಮ್ಮ ಜಾತಿ ಜನಾಂಗದವರು ಉನ್ನತ ಹುದ್ದೆಯಲ್ಲಿ ಇರುವುದನ್ನು ಸಹಿಸದಂತ ನ್ಯಾಯವಾದಿಗಳು ಮತ್ತೆ ನ್ಯಾಯಾಧೀಶರಾದಂಥ
BR Gavai ಅವರಿಗೆ ಅದೇ.
ಪ್ರತಿಭಟನೆಯಲ್ಲಿ ಗಿರೀಶ್, ಮಂಜುನಾಥ್, ಪ್ರಸನ್ನ ಕುಮಾರ್, ವಸಂತ್, ಬಾಬು ಉಪಸ್ಥಿತರಿದ್ದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಹುಟ್ಟುಹಬ್ಬವನ್ನು ಜನಜಾಗೃತಿ ವೇದಿಕೆ ಹಾಗೂ ಅವರ ಅಭಿಮಾನಿಗಳು ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ಸಿಹಿ ವಿತರಿಸುವ ಮೂಲಕ ಆಚರಿಸಿದರು.
ಇವನೇ ದೊಡ್ಡ ಗಣಪತಿ, ಇವನೇ ನಮಗೆ ಗತಿಮತಿ, ಬೆಂಗಳೂರಿಗೆ ತಂದನು.
ನಿರ್ದೇಶಕರಾದ ಸದಾನಂದ ಬಂಗೇರ ಅವರು ಮಾತನಾಡಿ, ಆಡುಮುಟ್ಟದ ಸೊಪ್ಪಿಲ್ಲ, ವೀರೇಂದ್ರ ಹೆಗ್ಗಡೆಯವರು ಮಾಡದೇ ಇರುವ ಜನಪರ ಯೋಜನೆಗಳೆಲ್ಲ, ಗ್ರಾಮಾಭಿವೃದ್ಧಿಯ ಕನಸನ್ನ ಸಾಕಾರಗೊಳಿಸಿ ಜಾತಿ ಮತ ಪಂಥದ ಬಂಧನದಲ್ಲಿದ್ದ ಸಮಾಜಕ್ಕೆ ವಿದ್ಯೆಯೊಂದೇ ದಾರಿದೀಪ ಎಂದು ಮನಗಂಡು ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟುಹಾಕಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕನ್ನ ನೀಡಿದ್ದಾರೆ ಎಂದು ಹೇಳಿದರು.
ಆಗಿದೆ, ಒಂದು ಬೆಳಕಾಗಿದೆ, ಶಕ್ತಿಯಾಗಿದೆ. ಇವತ್ತು ಕೂಡ ನಾವೆಲ್ಲ ಒಟ್ಟು ಸೇರಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಕೂಡ ಒಟ್ಟು ಸೇರಿಕೊಂಡು ನಮಗೆಲ್ಲರಿಗೂ ಕೂಡ ಅನ್ನದಾತರು, ಬಡವರ ಮನೆ ಶ್ರೀಮಂತರ ಮನೆ ಆಗಬೇಕು, ಅವರು ನೆಮ್ಮದಿಯಿಂದ ಜೀವನ ಮಾಡಬೇಕು, ಗ್ರಾಮದ ಅಭಿವೃದ್ಧಿ ಆಗಬೇಕು, ಬೇರೆ ಬೇರೆ ಕನಸನ್ನ ಕಂಡವರು. ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೂಡ ನಮ್ಮನ್ನು ಸೇರಿಸಿ 45,000 ಜನ ಕಾರ್ಯಕರ್ತರು ಪೂಜ್ಯರ ಆಶೀರ್ವಾದದೊಂದಿಗೆ ನಾವು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇವೆ.
ವೀರೇಂದ್ರ ಹೆಗ್ಗಡೆ ಕಾತಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಿಮ್ಮ ಶಾಲೆಯಲ್ಲಿ ಇವತ್ತು ನಾವು ಕೇಕ್ ಕಟ್ ಮಾಡುವ ಮೂಲಕ ಇವತ್ತು ಅವರ ಆಚರಣೆಯನ್ನು ಮಾಡ್ತಾ ಇದ್ದೀವಿ ಹಾಗೂ ಹಣ್ಣು ಹಂಪಲನ್ನು ವಿತರಣೆ ಮಾಡುವ ಕಾರ್ಯಕ್ರಮ. ಅವರು ನಾವು ಚಿಕ್ಕದಾಗಿ ಅವರು.
ಈ ದಿನ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನ. ದೇವರು ಶ್ರೀ ಹೆಗಡೆ ಮತ್ತು ಶ್ರೀಮತಿ
ಹೇಮಾವತಿ ಹೆಗಡೆ.
ಹೇಮಾವತಿ ಹೆಗಡೆ ಅವರಿಗೂ ಕೂಡ.
ಇರುವಾಗ ನಾನು ಕೂಡ ಒಂದು ಮಾತು ಹೇಳಿದ್ದೆ, ಇನ್ನೊಂದ್ಸಲ ಹೋಗಿ ಮಕ್ಕಳಿಗೆ ಏನಾದರೂ ಕೊಡುವಂತ ಕೆಲಸ ನಮ್ಮಿಂದ ಮಾಡುವ ನಾವೆಲ್ಲರೂ ಅಂತೇಳಿ. ಈ ಒಂದು ಪೂಜ್ಯರ ಹುಟ್ಟುಹಬ್ಬಕ್ಕೆ ನಮಗೊಂದು ಅವಕಾಶ ಸಿಕ್ಕಿತ್ತು. ಅದೇ ರೀತಿ ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರು ನಮ್ಮ ಲಕ್ಷ್ಮೀ ಲಕ್ಷ್ಮಣ್ ಸರ್ ಅವರು ನಮ್ಮನ್ನು.
ಡಾಕ್ಟರ್ ಡಿ ವೀರೇಂದ್ರ ಸರ್ ಅವರು 1 ಲಕ್ಷ ರೂಪಾಯಿಗಳನ್ನು ದಾನವಾಗಿ ನೀಡಿ, ಜೊತೆಗೆ ಕೃಷ್ಣೇಗೌಡರು ಯಾವಾಗಲೇ ಅವ್ರನ್ನ ಮಾತಾಡ್ಸಿದ್ರು ಕೂಡ ಶಾಲೆ ಬಗ್ಗೆ, ನಿಮ್ಮಗಳ ಬಗ್ಗೆ, ನಮ್ಮಗಳ ಬಗ್ಗೆ ವಿಚಾರ ಮಾಡ್ತಾ ಕೈಲಾದಷ್ಟು ಕಾಲದಿಂದ ಕಾಲಕ್ಕೆ ಸಹಾಯವನ್ನು ಮಾಡುವಂಥ ಪುಣ್ಯಾತ್ಮರು. ಆಮೇಲೆ ನಮ್ಮೂರಿನ ಸಾಹಿತಿಗಳು ಚಂದ್ರಯ್ಯ ನಾಯ್ಡು ಅಂತ ಹೇಳಿ.
ಆದರೆ
ಇಲ್ಲ, ಬನ್ನಿ ಸರ್, ಬನ್ನಿ, ಇಲ್ಲೇ ಬನ್ನಿ ಸರ್.
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಸಾಕಷ್ಟು.
ಪದ್ಮಶ್ರೀ ಪುರಸ್ಕೃತರು, ನಡೆದಾಡುವ ದೇವರು ಎಂದೇ ಖ್ಯಾತಿಯ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆದಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ 78ನೇ ಜನ್ಮದಿನದ ಅಂಗವಾಗಿ ನಾವಿವತ್ತು ಆಶಾ ಕಿರಣ ಅಂಧ ಮಕ್ಕಳ ವಸತಿಯ ಶಾಲೆಯಲ್ಲಿ.
ನಮ್ಮ ಬದುಕಿನ ಭಾಗ್ಯ ಅಂತಲೇ ನಾವು ಪರಿಗಣಿಸಬೇಕಾಗತ್ತೆ. ಹಾಗಾಗಿ ಅವರು ಮಾಡ್ತಿರುವಂಥ ಸೇವೆಗಳು ಇನ್ನೂ ಹೆಚ್ಚಾಗಲಿ, ನಮ್ಮಂಥ ತಳಮಟ್ಟದಲ್ಲಿರುವಂಥ ಬಡಪಾಯಿಗಳಿಗೆ ಕೂಡ ವ್ಯಕ್ತಿಗತವಾಗಿ ಸಿಗೋ ಹಾಗಾಗಲಿ, ಆ ಥರದ ಪ್ರೇರಣೆಯನ್ನ, ಆಶೀರ್ವಾದವನ್ನ.
ತೀರ್ಥ ಪಾಠಶಾಲೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಈ ಒಂದು ಸುಸಂದರ್ಭದ ಸಂಜೆಯ ವೇಳೆಯಲ್ಲಿ ಸುಂದರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಈ ಒಂದು.
ಕಾರ್ಯಕ್ರಮದಲ್ಲಿ ಕೋಟೆ ಮಲ್ಲೇಶ್, ಕುಮಾರ್ ಶೆಟ್ಟಿ, ಎಸ್ಡಿಎಂ ಮಂಜುನಾಥ್, ಸಚ್ಚಿದಾನಂದ, ನಜ್ಮಾ, ದಯಾನಂದ್, ಮನೋಹರ್, ಯೋಜನಾ ಅಧಿಕಾರಿಗಳಾದ ರೂಪಾ, ರಮೇಶ್, ಸಂದೇಶ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ಲಕ್ಷ್ಮೇಗೌಡ ಉಪಸ್ಥಿತರಿದ್ದರು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.